ಸನ್ ಟ್ಯಾನ್ ತೆಗೆದುಹಾಕಲು 7 ನೈಸರ್ಗಿಕ ಪರಿಹಾರಗಳು. 1. ಮೊಸರು ಮತ್ತು ಅರಿಶಿಣ. ಅರಿಶಿಣ ಪುಡಿ ಬ್ಯಾಕ್ಟೀರಿಯಾ ವಿರೋಧಿ ಗುಣವನ್ನು ಹೊಂದಿದ್ದು ನೈಸರ್ಗಿಕವಾಗಿ ಟ್ಯಾನಿಂಗ್ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದಲ್ಲದೆ ಮೊಸರಿನಲ್ಲಿರುವ ಅರಿಶಿಣ ಮತ್ತು ಲ್ಯಾಕ್ಟಿಕ್ ಆಮ್ಲವು ಚರ್ಮವನ್ನು ಕಾಂತಿಯುತವಾಗಿಸುತ್ತದೆ. ಎಲ್ಲ ರೀತಿಯ ಚರ್ಮಕ್ಕೂ ಸುಲಭವಾಗಿ ಕಾಂತಿ ಪಡೆಯಲು ಇದು ಉತ್ತಮ ಮಾರ್ಗವಾಗಿದೆ. ಈ ಆಂಟಿ ಟ್ಯಾನ್ ಪ್ಯಾಕ್ ತಯಾರಿಸಲು 1 ಟೀ ಚಮಚ ಮೊಸರು ತೆಗೆದುಕೊಂಡು ಅದನ್ನು ಸರಿಯಾಗಿ ಮಿಕ್ಸ್ ಮಾಡಿ. ಇದರಿಂದ ಅದು ಮೃದುವಾಗುತ್ತದೆ. ಈಗ 2 ಚಿಟಿಕೆ ಅರಿಶಿಣ ಪುಡಿಯನ್ನು ಮಿಶ್ರಣ ಮಾಡಿ. ಈ ಪ್ಯಾಕನ್ನು ಮುಖ ಮತ್ತು ಕೈಗಳು, ಕಾಲುಗಳು ಬಿಸಿಲಿನ ಬೇಗೆಯಿಂದ ಟ್ಯಾನ್ ಆದ ಜಾಗಕ್ಕೆ ಹಚ್ಚಿ ಅರ್ಧ ಗಂಟೆ ಹಾಗೆ ಇರಿಸಿ. ಸೌಮ್ಯವಾದ ನೀರಿನಿಂದ ತೊಳೆಯಿರಿ. 2. ಶ್ರೀಗಂಧ ಮತ್ತು ರೋಸ್ ವಾಟರ್. ಚಂದನ ಅಥವಾ ಶ್ರೀಗಂಧವು ಶತಮಾನಗಳಿಂದಲೂ ಸುಂದರವಾದ ಚರ್ಮವನ್ನು ಪಡೆಯಲು ಬಳಸಲ್ಪಡುತ್ತಿದೆ. ಅದಕ್ಕಾಗಿಯೇ ಶ್ರೀಗಂಧವು ಬೇಸಿಗೆಯಲ್ಲಿ ಬಿಸಿಲಿನ ಬೇಗೆ, ಬಿಸಿಲಿನಿಂದ ಕಂದು ಬಣ್ಣ, ಒಣದ್ರವ್ಯ ಮತ್ತು ಕುದಿಯುವಿಕೆಯಂತಹ ಚರ್ಮದ ಸಮಸ್ಯೆಗಳನ್ನು ಸಹ ಗುಣಪಡಿಸುತ್ತದೆ. ಶ್ರೀಗಂಧವು ಎಲ್ಲ ರೀತಿಯ ಚರ್ಮಕ್ಕೂ ಒಳ್ಳೆಯದು ಮತ್ತು ಇದನ್ನು ಫೇಸ್ ಪ್ಯಾಕ್ಗಳಾಗಿ ಬಳಸಲಾಗುತ್ತದೆ. ಶ್ರೀಗಂಧ ಮತ್ತು ರೋಸ್ ವಾಟರ್ ಪ್ಯಾಕ್ ತಯಾರಿಸಿ ಬಿಸಿಲಿನಿಂದ ಸುಟ್ಟ ಚರ್ಮ ಅಥವಾ ಬಿಸಿಲಿನಿಂದ ಕಂದು ಬಣ್ಣವಾದ ಚರ್ಮ, ಉದಾಹರಣೆಗೆ ಮುಖ, ಕೈಗಳು ಇತ್ಯಾದಿಗಳ ಮೇಲೆ ಇದನ್ನು ಬಳಸಿ. ಸಂಪೂರ್ಣವಾಗಿ ಒಣಗಲು ಬಿಡಿ ಮತ್ತು ತೊಳೆಯಿರಿ. ಈ ನೈಸರ್ಗಿಕ ಸ್ಯಾಂಡಲ್ ಚಿಕಿತ್ಸೆಯು ಸನ್ಟ್ಯಾನ್ ಅನ್ನು ತ್ವರಿತವಾಗಿ ತೆಗೆದುಹಾಕಲು ಸಹಾಯ ಮಾಡುತ್ತದೆ. 3. ಅಲೋವೆರಾ ಮತ್ತು ಲಿಂಬೆ ರಸ. ಅಲೋವೆರಾ ಒಂದು ಆಶೀರ್ವಾದ ಪಡೆದ ಸಸ್ಯವಾಗಿದ್ದು ಅದರ ರಸ ಮತ್ತು ಜೆಲ್ ಚರ್ಮ, ಕೂದಲು ಮತ್ತು ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ಅಲೋವೆರಾ ಜೆಲ್ ಜೀವಸತ್ವಗಳು, ಖನಿಜಗಳು ಮತ್ತು ನೀರಿನ ಅಂಶದಿಂದ ಸಮೃದ್ಧವಾಗಿದೆ. ಹೆಚ್ಚಿನ ತೇವಾಂಶ ಮತ್ತು ಖನಿಜಾಂಶಗಳು ಚರ್ಮವನ್ನು ಹೈಡ್ರೀಕರಿಸಲು ಮತ್ತು ಚರ್ಮದಿಂದ ಸನ್ಟ್ಯಾನ್ ಅನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಬೇಸಿಗೆಯಲ್ಲಿ ಚರ್ಮವು ಬಿಸಿಲಿನಿಂದ ಸುಟ್ಟು ತೇವವಾಗಿದ್ದ ಮತ್ತು ತೇಪೆ ಒಳಗಾಗಿದ್ದ ಇದನ್ನು ಚರ್ಮದ ಮೇಲೆ ಬಳಸುವುದು ಒಳ್ಳೆಯದು. ಸ್ವಲ್ಪ ತಾಜಾ ಅಲೋವೆರಾ ಜೆಲ್ ತೆಗೆದುಕೊಂಡು ಪೀಡಿತ ಪ್ರದೇಶಗಳಿಗೆ ಹಚ್ಚಿ. ಇದನ್ನು ರಾತ್ರಿಯಿಡೀ ಹಾಗೆ ಇರಿಸಿ ಬೆಳಗ್ಗೆ ತೊಳೆಯಿರಿ. ಮುಖದ ಮೇಲಿನ ಸೂರ್ಯನ ಬೆಳಕಿನಿಂದ ಉಂಟಾಗುವ ಟ್ಯಾನಿಂಗ್ ಅನ್ನು ತೊಡೆದುಹಾಕಲು ಇದನ್ನು ಪ್ರತಿದಿನ ಪ್ರಯತ್ನಿಸಿ. ಸನ್ ಟ್ಯಾನ್ ತೆಗೆಯಲು ಅಲೋವೆರಾ ಜೆಲ್ ಮುಖ ಮತ್ತು ದೇಹದ ಚರ್ಮದಿಂದ ಸನ್ ಟ್ಯಾನ್ ಅನ್ನು ವೇಗವಾಗಿ ತೆಗೆದುಹಾಕಲು ಅಲೋವೆರಾ ಜೆಲ್ ಅನ್ನು ಸ್ವಲ್ಪ ನಿಂಬೆ ರಸದೊಂದಿಗೆ ಬೆರೆಸಬಹುದು. 4. ತೆಂಗಿನ ನೀರು. ತೆಂಗಿನ ನೀರು ಮುಖದ ಚರ್ಮದಿಂದ ಸೂರ್ಯದಿಂದಾದ ಕಲೆಯನ್ನು ತೆಗೆದುಹಾಕಲು ಸಹ ಒಳ್ಳೆಯದು. ತೆಂಗಿನ ನೀರು ಸೂರ್ಯನಿಂದಾದ ಕಲೆಗಳನ್ನು ಹಗುರಗೊಳಿಸುವ ಗುಣಗಳನ್ನು ಹೊಂದಿರುವುದರಿಂದ ಚರ್ಮದ ಟೋನ್ ಅನ್ನು ಹಗುರಗೊಳಿಸಲು ಸಹ ಇದು ಉತ್ತಮವಾಗಿದೆ.
ಇದು ತನ್ನ ಪೋಷಕಾಂಶಗಳಿಂದ ಚರ್ಮವನ್ನು ಟೋನ್ ಮಾಡುತ್ತದೆ ಮತ್ತು ಬಲಪಡಿಸುತ್ತದೆ. ಈ ತೆಂಗಿನ ನೀರು ನೈಸರ್ಗಿಕ ರೀತಿಯಲ್ಲಿ ಸೂರ್ಯನಿಂದಾದ ಕಲೆಗಳನ್ನು ತೆಗೆದುಹಾಕಲು ಪರಿಣಾಮಕಾರಿ ಮನೆಮದ್ದಾಗಿದೆ. ಬಾಧಿತ ಚರ್ಮದ ಮೇಲೆ ಅಥವಾ ಬಿಸಿಲಿನಲ್ಲಿ ದೀರ್ಘಕಾಲ ಇದ್ದು ಮನೆಗೆ ಬಂದಾಗ ತೆಂಗಿನ ನೀರನ್ನು ಹಚ್ಚಿ. ಸುಲಭವಾಗಿ ಕಂದು ಬಣ್ಣಕ್ಕೆ ಒಳಗಾಗುವ ಕಾಲೇಜು ವಿದ್ಯಾರ್ಥಿಗಳು ದೀರ್ಘಕಾಲದವರೆಗೆ ಸೂರ್ಯನ ಬೆಳಕಿನ ಒಡ್ಡಿಕೊಳ್ಳುವುದರಿಂದ ಉಂಟಾಗುವ ಟ್ಯಾನಿಂಗ್ ಮತ್ತು ಚರ್ಮದ ಕಪ್ಪನ್ನು ಮರೆಮಾಚಲು ಈ ಚಿಕಿತ್ಸೆ ಪ್ರಯತ್ನಿಸಬಹುದು. 5. ಟೊಮೆಟೊ ರಸದ ಹೋಳುಗಳು. ಟೊಮೆಟೊ ರಸದಿಂದ ನೈಸರ್ಗಿಕ ಚರ್ಮದ ಬ್ಲೀಚಿಂಗ್ ಏಜೆಂಟ್ ಕೈಗಳು, ಪಾದಗಳು, ಮುಖ ಮತ್ತು ಬೆನ್ನಿನ ಮೇಲೆ ಸನ್ ಟ್ಯಾನ್ಗೆ ಚಿಕಿತ್ಸೆ ನೀಡಲು ಪರಿಣಾಮಕಾರಿ ಪರಿಹಾರವಾಗಿದೆ. ಟೊಮೆಟೊ ರಸವು ಚರ್ಮಕ್ಕೆ ಮತ್ತು ಚರ್ಮವನ್ನು ಹಗುರಗೊಳಿಸುತ್ತದೆ. ಇದು ನಿಧಾನವಾಗಿ ಟ್ಯಾನ್ ಅನ್ನು ತೆಗೆದುಹಾಕುತ್ತದೆ ಮತ್ತು ಸನ್ ಟ್ಯಾನ್ನಿಂದ ಉಂಟಾಗುವ ಚರ್ಮದ ವರ್ಣದ್ರವ್ಯವನ್ನು ಗುಣಪಡಿಸುತ್ತದೆ. ಟ್ಯಾನ್ ಆದ ಚರ್ಮದ ಮೇಲೆ ಪ್ರತಿದಿನ ಟೊಮೆಟೊ ರಸವನ್ನು ಹಚ್ಚಿ ಅಥವಾ ಟೊಮೆಟೊ ಚೂರುಗಳನ್ನು ಉಜ್ಜಿ ಸನ್ ಟ್ಯಾನ್ ಅನ್ನು ತ್ವರಿತವಾಗಿ ತೊಡೆದು ಹಾಕಿ. 6. ಓಟ್ಸ್ ಮಿಲ್ ಮತ್ತು ಹಾಲು. ಮುಖ ಮತ್ತು ದೇಹದ ಚರ್ಮದಿಂದ ಸೂರ್ಯನಿಂದಾಗುವ ಹಾನಿ ಮತ್ತು ಸೂರ್ಯನ ಕಂದು ಬಣ್ಣವನ್ನು ತೆಗೆದುಹಾಕಲು ಓಟ್ ಮಿಲ್ ಪರಿಣಾಮಕಾರಿ ಎಂದು ಪರಿಗಣಿಸಲಾಗಿದೆ. ಓಟ್ ಮಿಲ್ ಅನ್ನು ಹಾಲಿನಲ್ಲಿ ನೆನೆಸಿ ಮುಖಕ್ಕೆ ಹಚ್ಚಿ 20 ನಿಮಿಷಗಳ ಕಾಲ ಹಾಗೆಯೇ ಇರಿಸಿ, ನಂತರ ನೀರಿನಿಂದ ಮುಖ ತೊಳೆಯಿರಿ. ಸನ್ ಟ್ಯಾನ್ ತೆಗೆಯಲು ಸ್ನಾನಕ್ಕೆ ಹೋಗುವ ಮೊದಲು ಇದನ್ನು ದೇಹದ ಮೇಲೆ ಪ್ರಯತ್ನಿಸಬಹುದು. 7. ಜೀರಿಗೆ ನೀರು. ಜೀರಿಗೆ ನೀರು ಸನ್ ಟ್ಯಾನ್ ತೆಗೆದುಹಾಕಲು ಉತ್ತಮ ನೈಸರ್ಗಿಕ ಪರಿಹಾರವಾಗಿದೆ. 1 ಟೀ ಚಮಚ ಜೀರಿಗೆ ತೆಗೆದುಕೊಂಡು ಅರ್ಧ ಕಪ್ ನೀರಿನಲ್ಲಿ ನೆನೆ ಹಾಕಿ. ಅದನ್ನು ಕುದಿಸಿ ಮತ್ತು ನೀರು ಅರ್ಧ ಕಪ್ ತಲುಪಿದಾಗ ಕುದಿಸುವುದನ್ನು ನಿಲ್ಲಿಸಿ. ಇದನ್ನು ತಣ್ಣಗಾಗಲು ಬಿಡಿ ಮತ್ತು ಕಂದು ಬಣ್ಣದ ಚರ್ಮವನ್ನು ಮಸಾಜ್ ಮಾಡಲು ಇದನ್ನು ಬಳಸಿ. ಈ ಚಿಕಿತ್ಸೆಯು ಸನ್ ಟ್ಯಾನ್ ಅನ್ನು ತ್ವರಿತವಾಗಿ ತೆಗೆದುಹಾಕಲು ಸಹಾಯ ಮಾಡುತ್ತದೆ.